ಭಾಳ ಸಲ ಹೇಳ್ತಿರ್ತೇನೆ, ಒಂದಿನ ಮಾಡಿದ್ರೆ ಅದು ಕೆಲಸ, ಒಂದು ವರ್ಷ ಮಾಡಿದ್ರು ಕೆಲಸ, ವರ್ಷಗಟ್ಟಲೆ ಮಾಡಿದ್ರೆ ಅದು ತಪಸ್ಸಾಗ್ತದ ಅಂಥೇಳಿ. ಹೊರಟ್ಟಿಯವ್ರು ಮಾಡಿದ ಕೆಲಸ ಅಲ್ಲ, ಶಿಕ್ಷಕರ ಸೇವೆ ಅಲ್ಲ, ತಪಸ್ಸಲ್ಲ, ಅದು ನಿಜವಾಗ್ಲೂ ತಪಸ್ಸು. ನೋಡ್ರಿ, ನಿಮಗೆ ಯಾವುದೇ ಕೆಲಸ ಮಾಡ್ಬೇಕಾದ್ರೆ ಒಂದಿನ ಅನ್ನಲ್ಲಿ 2 ದಿನ, 2 ದಿನಲ್ಲಿ ಒಂದು 2 ವರ್ಷ, 20 ವರ್ಷ ಬೇಸರಾಗಿ ಹೋಗ್ತದೆ. ಹೊರಟ್ಟಿಯವ್ರಿಗೆ ಯಾವತ್ತರ ಇದು ಬೇಸರ ಆಗ್ಯದಂತ ನಿಮ್ಗೆ ಅನ್ಸದ? ನನಗೆ ವಿಧಾನ ಪರಿಷತ್ತಿಗೆ ಎರಡನೇ ಬಾರಿ ಆಯ್ಕೆ ಆದಾಗ 2016ರಲ್ಲಿ ಹೊರಟ್ಟಿಯವ್ರನ್ನ ಅರ್ಥ ಮಾಡ್ಕೊಳ್ಳೋ ಅಷ್ಟು ಸುಲಭ ಇಲ್ರಿ. ಆ ಗೆದ್ದ ಸಂದರ್ಭದೊಳಗೆ 2016 ಜೂನ್ ಒಳಗೆ ಗೆದ್ದು ಬಿಟ್ವಿ ಸರ್ ನಾವು. ಒಂದೆರಡು ತಿಂಗಳಾಗಿತ್ತು, ನಾ ಯುವಕ ಇನ್ನೂ ಅದೇ ಗೆದ್ದೀನೇನೋ ಮೂಡಲ್ಲಿದ್ದೆ, ಎರಡನೇ ಸಲ ಗೆದ್ದು ಬಿಟ್ಟಿವಿ ಅಂತ. ಆದ್ರೆ ಹೊರಟ್ಟಿ ಸರ್ ಫೋನ್ ಬಂತು, ಏನು ಮಾಡಾಕತ್ತಪ್ಪ ಅಂತ ಕೇಳಿದ್ರು. ಸರ್ ಏನಿಲ್ಲ ಹೇಳಿ ಅಂದೆ ನಾನು. ಇಲ್ಲ, ಇದು ಖಾಸಗಿದವ್ರದ್ದು ತೊಂದರೆ ಭಾಳ ಆಗ್ಯದ, ಎಲ್ಲ ಮ್ಯಾನೇಜ್ಮೆಂಟ್ನವ್ರು ನಾ ಮಾತಾಡೀನಿ, ಎಲ್ಲರೂ ಸೇರಿ ಒಂದು ದೊಡ್ಡ ಹೋರಾಟ ಎಬ್ಬಿಸ್ಬೇಕು ಅಂತ. ನಾನು ಹೊರಟ್ಟಿಯವ್ರ ಬಗ್ಗೆ ಏನೋ ಅಂದ್ಕೊಂಡಿದ್ದೆ. ಚುನಾವಣೆ ಮುಗಿದ ಮರುದಿನ ಶಿಕ್ಷಕರಿಗಾಗಿ ಹೋರಾಟ ಮಾಡಬೇಕು ಅನ್ನೋಂಥ ಮನಸ್ಥಿತಿ ಎಷ್ಟು ಜನರಿಗಿದೆ? ಯಾಕೆ ಹೊರಟ್ಟಿಯವರು 45 ವರ್ಷಗಳ ಕಾಲ ಶಿಕ್ಷಕರಿಗೆ ಬೇಕಾಗ್ಯಾರಂದ್ರ, ಚುನಾವಣೆ ಬರ್ತದ, ಚುನಾವಣೆ ಹೋಗ್ತದ, ನಾ ಶಿಕ್ಷಕರ ಸೇವೆ ಏನು ಮಾಡ್ಬೇಕಾಗ್ಯದ, ಶಿಕ್ಷಕರ ಸಮಸ್ಯೆಗಳಿಗಾಗಿ ಏನು ಧ್ವನಿ ಆಗ್ಬೇಕಾಗ್ಯದ, ಅದಕ್ಕೇನು ಪರಿಹಾರ ಆಗ್ಬೇಕಾಗ್ಯದ, ಅದನ್ನು ಬಹಳ ಶ್ರದ್ಧೆಯಿಂದ ತಪಸ್ಸಿನ ರೀತಿಯಲ್ಲಿ ಮಾಡಿಕೊಂಡು ಬಂದಿರುವುದೇ 45 ವಸಂತಗಳನ್ನು ಅವರು ವಿಧಾನ ಪರಿಷತ್ನಲ್ಲಿ ನೋಡ್ಲಿಕ್ಕೆ ಸಾಧ್ಯ ಆಗ್ಯದ ಅನ್ನುವಂಥದ್ದನ್ನು ಹೆಮ್ಮೆಯಿಂದ ಹೇಳ್ಕೊತಾರೆ. ಅವ್ರ ಜೊತೆ ನೀವು ಅನೌಪಚಾರಿಕ ಸಮಯ ಕಳಿಬೇಕು, ಅನುಭವದ ಖಣಿ. ನೋಡ್ರಿ, ನಮ್ಮ ದೇಶದೊಳಗೆ ಸಂವಿಧಾನಕ್ಕೆ ಒಂದು ಮಹತ್ವ ಅದ. ಸಂವಿಧಾನದ ಆಧಾರದ ಮೇಲೆ ಕೇಸಸ್ ಡಿಸೈಡ್ ಆಗೋದು, ಅದು ಬಿಟ್ಟರೆ ಕಾನೂನಿಗೆ, ಸಂವಿಧಾನಬದ್ಧವಾಗಿ ರಚನೆ ಆಗಿರೋ ಕಾನೂನಿಗೆ. ಇದೆಲ್ಲವನ್ನೂ ಮೀರಿಸುವುದು ಯಾವುದು ಅಂದ್ರೆ ಪ್ರೆಸಿಡೆಂಟ್ ಅಂತ ಹೇಳ್ತಾರೆ. ಆ ಪರಂಪರೆ ಏನು ನಡ್ಕೊಂಡ್ ಬಂದಿರುತ್ತೆ ಅದಕ್ಕೊಂದು ಮಹತ್ವ ಅದ. ಕಾನೂನಿಗಿರುವ ಮಹತ್ವವೇ ಪ್ರೆಸಿಡೆಂಟಿಗಿರುತ್ತೆ. ಅವಾಗಲೂ ಹಿಂದೇನಾಗ್ಯದ ನಿಮ್ಗೆ ಗೊತ್ತಿರಲಿ. ಸಂವಿಧಾನ ಕಾನೂನು ಅಷ್ಟೇ ಅಲ್ಲ, ಹೊರಟ್ಟಿ ಸರ್ 45 ವರ್ಷ ವಿಧಾನ ಪರಿಷತ್ನಲ್ಲಿದ್ದು ಅವ್ರೇನು ಕಾರ್ಯನಿರ್ವಹಣೆ ಮಾಡ್ಯಾರ, ಈ 45 ವರ್ಷದೊಳಗೆ ಯಾವ್ಯಾವ ದಾಖಲಾಗಿರುವಂಥ ಪ್ರೆಸಿಡೆಂಟ್ಸ್ ಅದಾವ ಅದಕ್ಕೆಲ್ಲ ಸಾಕ್ಷೀಭೂತರಾಗ್ಯಾರ. ಶಿಕ್ಷಕರ ಸಮಸ್ಯೆ ಪರಿಹರಿಸುವಲ್ಲಿ ಸಂವಿಧಾನ ಕಾನೂನು ಅಷ್ಟೇ ನಮ್ಮಗಳಿಗೆ ಅವಕಾಶ ಅದ. ಹೊರಟ್ಟಿಯವ್ರಿಗೆ ಯಾವ್ದು ಅವಕಾಶ ಇದೆ? ನನಗೆ ಗೊತ್ತದ, ಇಂಥ ವರ್ಷನೊಳಗೆ ಹಿಂಗೆ ಮಾಡಿದ್ರು ನೀ ಮಾಡಿದನ್ನ ಅಂತ ಹೇಳ್ತಾರೆ ಅಧಿಕಾರಿಗಳಿಗೆ. ಆ ರೀತಿ ಅವರ ಅನುಭವದ ಸದುಪಯೋಗ ಶಿಕ್ಷಣ ಕ್ಷೇತ್ರಕ್ಕಾಗಿದೆ. ಎಷ್ಟು ವರ್ಷ ಅವರು ವಿಧಾನ ಪರಿಷತ್ನಲ್ಲಿದ್ದರು ಅನ್ನೋದಕ್ಕಿಂತನೂ ಎಷ್ಟು ನೋಡ್ರಿ ನೀವು, ಇಷ್ಟು ಸುದೀರ್ಘ ವರ್ಷ ಅವರು ವಿಧಾನ ಪರಿಷತ್ನಲ್ಲಿದ್ದರು. ಮಂತ್ರಿಯಾಗಿ ಎಷ್ಟು ವರ್ಷ ಇದ್ದೀರಿ ಸರ್?
4 ವರ್ಷ ನೋಡ್ರಿ. ಇವತ್ತು ಕೆಲವು ಮಂದಿ ಆ ಡೈನೆಸ್ಟಿ ಒಳಗೆ ಹುಟ್ಟಿದವರು MLA ಆಗ್ತಿರೋಂಗನೇ ಮಂತ್ರಿ ಆಗ್ತಾರೆ. ಆದ್ರೆ ಅವ್ರ ಆಯುಷ್ಯ ಅಷ್ಟದ ರಾಜಕಾರಣದ. ಅದರ ಹೊರಟ್ಟಿಯವರು ಸ್ವಯಂಭೂ ಆಗಿರೋದ್ರಿಂದ, ಸ್ವಂತ ಹೋರಾಟದ ಮೇಲೆ ಬಂದಿರೋದ್ರಿಂದ 45 ವರ್ಷಗಳ ಕಾಲ ವಿಧಾನ ಪರಿಷತ್ನಲ್ಲಿ ನಮ್ಮ ಧ್ವನಿ ಆಗ್ಲಿಕ್ಕೆ ಸಾಧ್ಯ ಆಗಿದೆ.